ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಮಿತ್ರಗಳಿಗೆ ಅಂದಿಸ್ತಾ ಸ್ವಾಗ್ತ ಮತ್ತೆ ನಿನ್ನೆ ಕೋಲಾರ ಪತ್ರಿಕಾ ಭವನದಲ್ಲಿ ಕೆಲವರು ಸ್ವಯಂ ಘೋಷಿತ ಸಂಘಟನೆಗಳನ್ನ ಕಟ್ಕೊಂಡಿರ್ತಕ್ಕಂಥ ಓಳೆ ಪ್ರಕಾಶ್ ಇರ್ಬೋದು ದಲಿತ ನಾರಾಯಣ ಸ್ವಾಮಿ ಚಿಕ್ಕನಾಯಪ್ಪ ಹುಣಸಿನಲ್ಲಿ ವೆಂಕಟೇಶು ಇವರೆಲ್ಲರೂ ಕೆಲವರೆಲ್ಲ ಕೊತ್ತೂರು ಮಂಜುನಾಥ್ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದರು ಜಾತಿ ಪ್ರಮಾಣ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದರು ಜಾತಿ ಪ್ರಮಾಣ ಪತ್ರ ಅದು ಮುಗಿದ ಅಧ್ಯಾಯ ಅದು ಅದಕ್ಕೇನು ಪ್ರ ಇದಿಲ್ಲ ಅದು ಪದೇ ಪದೇ ಅವರು ಪ್ರಸ್ತಾಪ ಮಾಡ್ತಾನೇ ಇರ್ತಾರೆ ಏನು ಅಂದರೆ ಬ್ಲ್ಯಾಕ್ ಮೇಲ್ ಈ ಬ್ಲ್ಯಾಕ್ ಮೇಲ್ ತಂತ್ರವನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಇದೆಲ್ಲ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ ಅಂತ ನನ್ನ ಭಾವನೆ ಈಗ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ ಅದು ಆ ಪ್ರಮಾಣ ಪತ್ರ ವಿಚಾರದ ಬಗ್ಗೆ ಮುಲಬಾಗಲ್ ತಾಲೂಕಿನ ದಲಿತ ಮುಖಂಡರುಗಳಿದ್ದಾರೆ ಎಲ್ಲ ಆ ಜನಾಂಗದವ್ರು ಇದ್ದಾರೆ ಅದರ ಬಗ್ಗೆ ಮಾತಾಡೋದಕ್ಕೆ ಇನ್ನೊಂದು ಇನ್ನೊಂದು ಅದಕ್ಕೆ ಸಂಬಂಧಪಟ್ಟಿದ್ದ ಮುಳಬಾಗಲ್ ತಾಲೂಕಿಗೆ ಆ ಮುಲ ಆ ಸಂಬಂಧಪಟ್ಟಂಥ ವಿಷಯಕ್ಕೆ ಅವ್ರಿಗೂ ಸಂಬಂಧ ಇಲ್ಲ ಅವ್ರದ್ದೇನಾದರೂ ಇದ್ದರೆ ಕೋಲಾರದಲ್ಲಿ ಯಾವುದೋ ಅಭಿವೃದ್ಧಿ ಕಾರ್ಯಗಳಾಗ್ಬೋದು ಇನ್ನೊಂದು ಇನ್ನೊಂದು ಅದರ ಬಗ್ಗೆ ಮಾತಾಡಲಿ ಇದು ಮಾಡಲಿ ಬಟ್ಟು ಜಾತಿ ಪ್ರಮಾಣ ಪತ್ರ ಬಂದಾಗ ನಮ್ಮ ತಾಲೂಕದ್ದು ಸಮಸ್ಯೆ ಅದು ಅದು ಕ್ಲಿಯರ್ ಆಗಿದೆ ಅದು ಮುಗಿದ ಅಧ್ಯಾಯ ಅದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಈ ಒಂದು ವಿಚಾರದಲ್ಲಿ ಪದೇ ಪದೇ ಅದನ್ನು ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ ಇದು ಅದು ಅವರಿಗೆ ಶೋಭಿತ ತರೋದು ವಿಷಯ ಅಲ್ಲ ಅದಕ್ಕೋಸ್ಕರ ದಯವಿಟ್ಟು ಇನ್ನು ಮುಂದೆ ಆ ಪ್ರಸ್ತಾಪವನ್ನು ಈ ಅವರು ಮಾಡಿದರೆ ಅವ್ರ ಮೇಲೆ ನಾವಂತೂ ಒಂದು ಒಂದು ಇದನ್ನು ಮಾಡಬೇಕಾಗ್ತದೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಅನಿಸಿಕೆ ಈಗ ಹೇಳ್ಬೇಕಂದ್ರೆ ಕೊತ್ತೂರು ಅವರು ಒಂದು ಅವಧಿಯಲ್ಲಿ ಇಲ್ಲಿ ಮುಲ್ಬಾಲ್ ತಾಲೂಕು ಶಾಸಕರಾಗಿದ್ದರು ಗೊತ್ತೋ ಗೊತ್ತಿಲ್ಲದ ಆಗ್ಬಿಟ್ಟಿದ್ರು ಆಗಿದ್ದರು ಆದರೂ ಕೂಡ ಅವರೇ ಅವಧಿಯಲ್ಲಿ ಎಲ್ಲ ಸಮಾಜದವ್ರಿಗೂ ಎಲ್ಲ ಸಮಾಜದವ್ರಿಗೂ ಭಾಳ ಆರ್ಥಿಕವಾಗಿ ಸಹಾಯ ಆಗಿದೆ ಆಗಿದೆ ಅದನ್ನು ಬೇರೆ ಕಂಪೇರ್ ಮಾಡಿದ್ರೆ ಬೇರೆ ನಮ್ಮ ಎಸ್ ಸಿ ಎಮ್ ಎಲ್ ಎಗಳಿರ್ಬೋದು ಮಿನಿಸ್ಟ್ಗಳಿರ್ಬೋದು ಹದಿನೈದು ವರ್ಷ ಮೂವತ್ತೈದು ವರ್ಷ ಐವತ್ತು ವರ್ಷ ಆಗಿರ್ತಕ್ಕಂಥ ನಮ್ಮ ಜನಾಂಗದವರು ಅಷ್ಟಕ್ಕಷ್ಟೇ ನಮ್ಮ ಜನಾಂಗಕ್ಕೆ ಸಹಾಯ ಮಾಡಿರೋದು ನಾನು ನಮಗೆ ಗೊತ್ತು ಆದರೂ ಕೂಡ ಇವರು ಭಾಳಷ್ಟು ಒಬ್ಬ ಇಂದ ಕಟ್ಟ ಕಡೆಯ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮಂಜುನಾಥ ಯಾಕಂದರೆ ಅಂದರೆ ಅವ್ರ ಜನಾಂಗ ಅವರ ಸಮಾಜ ಭಾಳ ಕಟ್ಟಕಡೆಯ ಜನಾಂಗ ಇವತ್ತು ಕೂಡ ಭಾಳ ಬಡತನದಲ್ಲಿದ್ದಾರೆ ಅವ್ರ ಜನಾಂಗ ಹೇಳಬೇಕಂದ್ರೆ ಇವತ್ತು ಕೂಡ ಭಿಕ್ಷೆ ಪಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂಥ ಒಂದು ಜನಾಂಗದಲ್ಲಿ ಏನೋ ಒಂದು ಅವಕಾಶ ಸಿಕ್ತು ಆಯಿತು ಮಾಡಿದ್ದಾರೆ ಆದರೆ ಅವರು ಯಾವುದೇ ರೀತಿ ಅವರು ದುರುಪಯೋಗ ಮಾಡಿಕೊಂಡಿಲ್ಲ ಅವರ ಆ ಅಧಿಕಾರ ಅವರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡೇ ಇಲ್ಲ ಸಾಧ್ಯವಾದಷ್ಟು ರೈತರಿಗಾಗ್ಬೋದು ಬಡವರಿಗಾಗ್ಬೋದು ವಿದ್ಯಾರ್ಥಿಗಳಿಗಾಗ್ಬೋದು ಬಡ ಮಕ್ಕಳಿಗಾಗ್ಬೋದು ಅಂಗವಿಕಲರಾಗ್ಬೋದು ಎಲ್ಲರಿಗೂ ಕೂಡ ಆತನ ಕೈಲಾದಷ್ಟು ಸಹಾಯ ಮಾಡಿದೆ ಅಂಥ ವಿಚಾರದಲ್ಲಿ ಈಗ ಪದೇ ಪದೇ ಇವ್ರು ಮಾಡೋದು ಸರಿ ಇಲ್ಲ ಅಂತೇಳ್ಬಿಟ್ಟು ಈ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಅಷ್ಟೇ ಆಗಿದೆ ಹಾಂ ಮುಗಿದ ಹೇಳ್ತಾ ಅದು ಮುಗ್ದೋಗಿದ್ದೆ ಇಲ್ಲ ಕೋರ್ಟ್ನಲ್ಲಿ ಮುಗ್ದೋಗಿದ್ದೆ ಅದು ಏನಾಗಿದೆ ಅಂದರೆ ಸರ್ಕಾರ ಯಾವುದೋ ಒಂದು ಕ್ರಮ ಇದೆ ಅದು ಸರ್ಕಾರ ತಗೊಳ್ತದೆ ಇವ್ರಿಗೆನ್ ಸಂಬಂಧ ಇದೆ ಆ ಸಬ್ಜೆಕ್ಟ್ ಮಾತಾಡಿಲ್ಲ ಆ ಸಬ್ಜೆಕ್ಟ್ ಮಾತಾಡ್ತಾ ಇಲ್ಲ ನಾವು ನೋಡಿದ್ರಿ ಅದನ್ನ ಅವ್ರೇನ್ ಹೇಳ್ತಾರೆ ಅಂದ್ರೆ ಅವ್ರ ಸಮಾಜ ಸೇವಕರು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅದ್ರ ಬಗ್ಗೆ ನಾವು ಚಕಾರ ಇತ್ತಲ್ಲ ಮಾತನಾಡಲ್ಲ ನಾವೇನಾದ್ರು ಜಾತಿ ಪ್ರಮಾಣ ಪತ್ರದಲ್ಲಿ ಈ ತರ ಆದೇಶ ಆಗಿದೆ ಕೋರ್ಟ್ ಇಲ್ಲ ಸರ್ಕಾರ ಕ್ರಮ ಆ ಸಬ್ಜೆಕ್ಟ್ ಮಾತಾಡಿಲ್ಲ ಅದು ಕ್ರಮ ಕೈಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ ಬಟ್ ವೇದಿಕೆ ಮೇಲೆ ಹೋಗಬಾರ್ದು ಅವರೇ ಒಂದು ನಿಮಿಷ ಒಂದು ಒಂದು ನಿಮಿಷ ವೇದಿಕೆಗೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರಲ್ಲ ವೇದಿಕೆಗೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಏನಾದರು ತಡೆಯಾಗ್ನಿ ಇದೆಯಾ ಕೋರ್ಟ್ನಿಂದ ತಡೆಯಾಗ್ನಿ ಇದ್ರೆ ಹೇಳಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಪ್ರಶ್ನೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾ ಇದೆ ಇವಾಗ ಇದು

ರೋಲ್ ಕಾಲ್ ವ್ಯಕ್ತಿ ಅಂತ ಹೇಳ್ಬೋದು ಹೂವಳ್ಳಿ ಪ್ರಕಾಶ್ ಇದ್ದ ನೋಡು ಅವನು ದಲಿತ ನಾಯಕನಲ್ಲ ಹೋರಾಟಗಾರಲ್ಲ ಅವನು ಸಂಘ ಕಟ್ಕೊಂಡಿರೋದು ಹೊಟ್ಟೆ ಪಾಡ್ಗೋಸ್ಕರ ಇನ್ನೇನು ಬಡಬಗ್ಗರಿಗೆ ಸೇವೆ ಮಾಡಬೇಕು ಅವ್ರಿಗೇನೋ ಒಂದು ಬ ಒಂದು ಜಮೀನು ಕೊಡಿಸ್ಬೇಕು ಸರ್ಕಲ್ ಸೌಲಭ್ಯ ಕೊಡಿಸ್ಬೇಕಂತಲ್ಲ ಅವನು ಹೊಟ್ಟೆ ಪಾಟ್ಗೋಸ್ಕರ ಅವನು ಸಂಘ ಕಟ್ಕೊಂಡು ರೋಲ್ ಕಾಲ್ ಮಾಡ್ತಾ ಇದ್ದಾನೆ ಇವತ್ತು ರೋಲ್ ಕಾಲ್ ಮಾಡಿಕೊಂಡು ಇರೋ ದಲಿತ ನಾಯಕರಿಗೆಲ್ಲ ಮಾನ ಮರ್ಯೆಲ್ಲ ತೆಗೀತಾ ಇದ್ದಾನೆ ಈ ಕೊತ್ತೂರು ಅವರು ಜಾತಿ ಪ್ರಮಾಣ ಪತ್ರ ಕೋಟಲ್ಲಿದೆ ಕಾನೂನಿದೆ ಕಟ್ಲೆ ಇದೆ ತಪ್ಪು ಮಾಡಿದರೆ ಸರ್ಕಾರ ಅದಕ್ಕೆ ಏನು ಇದು ಮಾಡ್ತಾರೆ ಅದು ಇದೆ ಕಾನೂನಿದೆ ಕಟ್ಲೆ ಇದೆ ಅದಕ್ಕೆ ಯಾರು ಅಡ್ಡಿ ಅಲ್ಲ ಅಂಬೇಡ್ಕರ್ ಕಾರ್ಯಕ್ರಮ ಬರಬಾರ ಅನ್ನೋದು ಇವನು ಯಾವನು ಇವನು ಯಾವನು ಇವ್ರ ಅಪ್ಪುಂದ ಕಾ ಸಂವಿಧಾನ ಸರ್ವಧರ್ಮಗಳ ನಾಯಕ ಯಾರು ಅಂಬೇಡ್ಕರ್ ಅವರು ಎಲ್ಲ ಜನಾಂಗ ಬಂದು ಊರಾರಾಗ್ಬೋದು ನಮಸ್ಕಾರ ಬೋದು ಅದನ್ನು ಸ್ಮರಿಸ್ಬೋದು ಇವನ್ ಯಾವನು ಕಾರ್ಯಕ್ರಮ ಬರಬಾರದಕ್ಕೆ ಇವನ್ ಯಾವನು ಇವನಿಂದ ದಲಿತ ಉದ್ಧಾರ ಆಗಿಲ್ಲ ಇವತ್ತು ಇವತ್ತು ಕೊತ್ತೂರು ಅವರು ಇಪ್ಪತ್ತು ವರ್ಷಗಳಿಂದ ದಲಿತರಿಗೆ ಇವತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಸ್ವೇಚ್ಛವಾಗಿ ಇವತ್ತು ಬೆಳೆಸಿದ್ದಾರೆ ಯಾರೂ ಬೆಳೆಸಿಲ್ಲ ನಮ್ಮ ಜನಾಂಗದವರು ಎಮ್ ಎಲ್ ಎಗಳು ಎಂ ಪಿಗಳು ಎಲ್ಲ ಆಗಿದ್ದಾರೆ ಯಾರು ಬೆಳೆಸಿಲ್ಲ ಇವತ್ತು ಅತ್ ಸಂಬಳ ಒಂದು ಲಕ್ಷ ಇಪ್ಪತ್ತು ಏನು ಸಂಬಳ ಬರುತ್ತೆ ಅದನ್ನು ಪುಷ್ಪ್ರೋಗಗಳಿಗೆ ಕ್ಯಾನ್ಸರ್ಗಳಿಗೆ ಇವತ್ತು ಅದು ಆ ದುಡ್ಡನ್ನು ಬಳಸಿದ್ದಾರೆ ಅವ್ರು ಐದು ವರ್ಷ ಕೊಟ್ಟರಲ್ಲ ಸಂಬಳ ವಿಧಾನಸೌಧದಿಂದ ಸರ್ಕಾರದಿಂದ ಆ ಸಂಬಳ ಕೂಡ ಅವ್ರು ತಗೊಂಡಿಲ್ಲ ಇವತ್ತು ಬಡಬಗ್ಗರಿಗೆ ಹಂಚಿದ್ದಾರೆ ಇವತ್ತು ಎಲ್ಲ ನಿಮಗೆಲ್ಲ ಗೊತ್ತಿದೆ ಆತನ ಸೇವೆ ಏನು ಆತನೇನು ಅದರಿಂದ ಅವ್ನೇನು ಎಮ್ ಎಲ್ ಎಂದ ಬದುಕಬೇಕು ಅನ್ನೋದಿಲ್ಲ ಇನ್ನು ಆತನ ಕೈಯಿಂದ ಕೋಟ್ಯಾಂತ್ ರೂಪಾಯಿಗಳು ಇವತ್ತು ಬಡಬಗ್ಗರ್ ದಾನ ಧರ್ಮ ಮಾಡ್ತಾ ಇದ್ದಾರೆ ಇವತ್ತು ಕೂಡ ಅಷ್ಟೇ ಕೋಲಾರ್ಗೆ ಹೋಗಿ ಕೂಡ ಇವತ್ತು ಅಷ್ಟೇ ಬಡಬಗ್ಗರ್ ದಾನ ಧರ್ಮ ಮಾಡ್ತಾ ಇದ್ದಾರೆ ಅದು ಬೇಕಲ್ಲ ಇವರು ಈಗ ನಾನು ಹೇಳೋದು ಅನೇಕ ಹೋರಾಟಗಾರರು ಇದ್ದಾರೆ ಕೋಲಾರದಲ್ಲಿ ಸಿ ಎಂ ಮನಿ ಅಪ್ಪ ಕುಮಾರ್ ಚಂದ್ರಶೇಖರು ಡಿ ಪಿ ಎಸ್ ಮುಂಡರಾಜು ಪಿ ವಿ ಸಿ ಕೃಷ್ಣಪ್ಪ ಇನ್ನೂ ಅನೇಕ ಗಣ ವ್ಯಕ್ತಿಗಳಿದ್ದಾರೆ ಅವ್ರು ಯಾಕೆ ಇದು ಮಾಡಿಲ್ಲ ಅವ್ರು ಗೊತ್ತು ಕಾನೂನೇನು ಕಟ್ ಕಾನೂನಿದೆ ಕಟ್ಲಿದ್ದ ತಪ್ಪು ಮಾಡಿದವರು ವಸ್ವಹಿಸ್ತಾರೆ ಅಂತ ಆತನ ಇದ್ದಾರೆ ಇವನು ನಲ್ಗಂಗಮ್ ಹತ್ರ ಕರ್ಪುರ ಎತ್ಕೊಂಡ್ಬರಲಿ ಡಿಮ್ಯಾಂಡ್ ಇಟ್ಟ ಕಾಸ್ಗೆ ಇದೇ ಕಾ ಕಾರ್ಸಿನ ನನಗೆ ಫೋನ್ ಮಾಡಿದ ಕೊತ್ತೊಂಬಂದು ದುಡ್ಡು ಕೊಡಿಸಿ ಅದನ್ನ ಬಗ್ಗೆ ನಾನು ಚಕರ್ ಇತ್ತಲ್ಲ ಅದನ್ನ ಬಗ್ಗೆ ಏನು ಮಾತಾಡೋ ಅಂತ ಹೇಳಿದನ ಕರ್ಪರಿ ತೊಗೊಂಬಂದು ಕ ಸತ್ಯ ಮಾಡ್ತೀವಿ ಎಲ್ಲಿ ಬೇಕಾದ ಸತ್ಯ ಮಾಡ್ತೀವಿ ನಾವೇನೋ ಸುಳ್ಳು ಹೇಳಿದ್ರೆ ನಮಗೆ ಕುಷ್ಠರೋಗ ಕ್ಯಾನ್ಸರ್ ಎಲ್ಲ ಬರಲಿ ಅವನೇನ ತಪ್ಪು ಹೇಳಿದ್ರೆ ಅವ್ನು ಕುಷ್ಠರೋಗ ಕ್ಯಾನ್ಸರ್ ಹೋಗೋ ಹಾರ್ಟ್ ಅಟ್ಯಾಕ್ ಅವ್ನು ಬರ ಅವ್ನಿಗೆ ಬರಲಿ ಈ ಮಾತು ಅವ್ನ ದುಡ್ಡು ಡಿಮ್ಯಾಂಡ್ ಮಾಡಿಲ್ಲ ಅಂತೇಳಿ ಸತ್ಯ ಮಾಡಲಿ ನಾವು ಸತ್ಯ ಮಾಡ್ತೀವಿ ಅವನು ಯಾವತ್ತು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಇವಾಗ ಕೊಟ್ಟಿಲ್ಲ ಅನ್ನಿದ ಕಾರಣಕ್ಕೋಸ್ಕರ ಪದೇ ಪದೇ ಕೊತ್ತಿನ ಮೆಣಸು ಎತ್ತಿನ ಮೇಲೆ ಎತ್ಕೊಟ್ಟೋದು ಸ್ಟೇಟ್ಮೆಂಟ್ ಕೊಡೋದು ಈ ಥರ ಮಾಡ್ತಾ ಇದ್ದಾನೆ ಇದು ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ವಿ ಅರ್ಥ ಆಯ್ತಾ ಮಾನ ಮರ್ಯೋದಕ್ಕಿಂತ ಹೋರಾಟ ಮಾಡು ಒಂದು ಸಂಘ ಕಟ್ಕೊಂಡಿದ್ದೀಯ ಜನ ಸೇವೆ ಮಾಡು ಒಳ್ಳೇದಾಗ ಅದು ಬಿಟ್ಟು ನೀನು ಪತ್ತೊಂದು ಮಂದಿ ನಾಲ್ಕು ಏನು ಮಾಡೋಕ್ಕ ಆಗತ್ತ ನೀನು ಹಾಂ ನಿನ್ನಿಂದ ಈ ಅನೇಕ ದಲಿತರಿಗೆ ಅವಮಾನ ಆಗತ್ತೆ ಅನ್ಯಾಯ ಆಗತ್ತೆ ನಿಜವಾದ ಹೋರಾಟ ಮಾಡಿದ ನೀನು ಅದಕ್ಕೆಲ್ಲ ಸಹಮತ ಇದೆ ಇಷ್ಟೇ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಅವ್ರು ಹೋರಾಟ ಮಾಡ್ತಾ ಇದ್ದಾರಲ್ಲ

ಅದೇ ಕಾರಣಕ್ಕೋಸ್ಕರ ಅವರು ಮಾಧ್ಯಮದ ಬಂಧುಗಳೇ ಏನು ಕೋಲಾರ ಹುಬ್ಬಳ್ಳಿ ಪ್ರಕಾಶ್ ಕೋಲಾರಲ್ಲಿ ನೆನ್ನೆ ಪ್ರೆಸ್ವಿಟ್ ಮಾಡಿದ್ದಾರೆ ಇದು ಅಗೌರವಾದ ಪ್ರತಿಕ್ರಿಯೆ ಯಾಕೆಂತಂದರೆ ಆತನು ಎಮ್ ಎಲ್ ಎ ಆಗೋಕೆ ಮೊದಲಿಂದಲೂ ಆದಾಗ್ಲಿಂದನೂ ಅದ ಮೇಲೆ ಪ್ರತಿಕ್ರಿಯೆ ಮಾಡ್ತಾನೆ ಇದ್ದಾನೆ ಏನು ಕೊತ್ತೂರು ಮುಂಜೆ ಸರಿ ಇಲ್ಲ ಕೊತ್ತೂರು ಮುಂಜೆ ಕೋರ್ಟ್ಗೆ ಹೋಗಿದ್ದಾನೆ ಅದು ಹಂಗಾಗಿದೆ ಹಿಂಗಾಗಿದೆ ಅಂತ ಈಗಾಗಲೇ ನಮ್ಮ ಹಿರಿಯರೆಲ್ಲ ಮಾತಾಡಿದ್ದಾರೆ ನೋಡಿ ಒಂದು ಹೇಳ್ತೀನಿ ಹೋಳ್ಳಿ ಪ್ರಕಾಶ್ ಅವರೇ ಆ್ಯಂಡ್ ಟೀಮ್ ಅವರೇ ಏನು ನೀವು ಇದ್ದೀರ ಕೋಲಾರಲ್ಲಿ ಯಾರು ಸುಮಾರು ಜನ ಹಿರಿಯರಿದ್ದಾರೆ ಅವ್ರು ಯಾರು ಮಾತಾಡ್ತಾ ಚಕಾರ್ತಾ ಇರ್ತಾ ಇಲ್ಲ ನೀವು ಯಾಕೆ ಪದೇ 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 ಕೊತ್ತೂರು ಮಂಜು ಸರಿ ಇಲ್ಲ ಸರಿ ಇಲ್ಲ ಅಂತ ಅಂತೀರಿ ನಮ್ಮ ಕೃಷ್ಣಪ್ಪ ಅವರು ಹೇಳ್ತಾಯಿದ್ರು ನಿಜನೇ ನನಗೆ ಏನಾದರೂ ತಾಕತ್ತಿದ್ರೆ ಗಂಗಮ್ಮ ಗುಡಿ ಹತ್ರ ಬನ್ನಿ ಸತ್ಯ ಮಾಡೋಣ ಆವಾಗ ನಿಮಗೆ ಒಳ್ಳೇದು ಯಾವುದು ಕೆಟ್ಟದ ಒಂದು ಗೊತ್ತಾಗ್ತದೆ ಅದನ್ನು ಬಿಟ್ಟು ಆ ಯಾವುದೋ ಪ್ರಿನ್ಸಿಪಾಲ್ ಹತ್ರ ಹೋದ್ವಿ ಪ್ರಿನ್ಸಿಪಾಲ್ಗೆ ಅವಮಾನ ಮಾಡಿಬಿಟ್ರ ಅಂತ ಪದೇ ಪದೇ ತೆಗೀತಿರಲ್ಲ ಒಬ್ಬ ಎಮ್ ಎಲ್ ಎ ಹೋಗಿ ಪ್ರಿನ್ಸಿಪಾಲ್ ಏನು ಮಾತಾಡೋಕ್ಕಾಗ್ತದೆ ಇರೋದನ್ನು ಸರಿ ಮಾಡ್ರಿ ಸರಿ ಮಾಡ್ರಿ ಅಂತೇಳಿ ತಂದುಬಿಟ್ರೆ ಬೇರೆ ಇನ್ನೇನು ಮಾತಾಡಿಲ್ಲ ಅದನ್ನು ಮತ್ತು ಇನ್ನೂ ಬೇರೆ ಬೇರೆ ಏನೋ ವಿಷಯಗಳು ಮನಸ್ಸಲ್ಲಿ ಇಟ್ಕೊಂಡು ಮಾತಾಡಿದ್ರೆ ನಾಗಪ್ರಸನ್ನ ಅಡ್ವೊಕೇಟು ಅದು ಹಂಗೆ ಮಾಡಿಬಿಟ್ಟಿದ್ದಾರೆ ಹಿಂಗೆ ಮಾಡಿಬಿಡ್ತಾರೆ ಅಂತಾರಲ್ಲ ಅದು ಕೋರ್ಟ್ ಇದ್ದಾರೆ ಕೋರ್ಟ್ ಏನಾದರೂ ಡಿಕ್ಲೇರ್ ಮಾಡ್ತದೆ ಡಿಕ್ಲೇರ್ ಪನಿಷ್ಮೆಂಟ್ ಆಗ್ತದೆ ಜಡ್ಜು ನಾಗಪ್ರಸನ್ನ ಜಡ್ಜು ಹೇಳಿದಾರಲ್ಲ ಅದೆಲ್ಲ ಹಿಡಿತಾರೆ ಅವರು ನಾಗಪ್ರಸನ್ನ ಜಡ್ಜ್ ಹಂಗೆ ಮಾಡಿಬಿಟ್ಟಿದ್ದಾರೆ ಹಂಗೆ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ ಅಂತ ನೋಡಿ ಸ್ವಾಮಿ ಆ ಕಾನೂನು ನಿಮಗೂ ಗೊತ್ತು ನಮಗೂ ಗೊತ್ತು ಗೊತ್ತೋರು ಮಂಜು ವಿರುದ್ಧವಾಗಿ ಏನಾದರೂ ಆಗಿದ್ದರೆ ಪನಿಷ್ಮೆಂಟ್ ಆಗ್ತದೆ ನೀವೇಕೆ ಅದನ್ನು ಪದೇ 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 ಯಾಕೆ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ದಲಿತ ಜನಾಂಗ ಇಲ್ಲ ಎಷ್ಟು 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 ಜನ ಇರೀರಿಲ್ಲ ಅವರೆಲ್ಲ ಮಾತಾಡ್ತಿರೋ ನೀವೇ ಯಾಕೆ ಪದೇ ಪದೇ ಪ್ರಸ್ತಾಪ ಮಾಡೋದು ಇದು ಬೇಡ ನಿಮಗೆ ಕಟ್ಕಳೆಯಾಗಿ ಹೇಳ್ತಾ ಇದ್ದೀವಿ ದಯವಿಟ್ಟು ಇದನ್ನು ಬದುಕೊತಬೇಕು ನೀವು ಕೋಲಾರ ಜಿಲ್ಲೆ ಹಿರಿಯರಿದ್ದೀರಿ ಅಂತ ಅಂತ ಅಂತೀರಲ್ಲೂ ಇದು ನಮ್ಮ ತಾಲೂಕು ಸಮಸ್ಯೆ ನಾವು ಇದನ್ನು ಬೇಕಾದರೆ ನಾವೇನು ಬೇಕಾದರೂ ನಾವು ಇದು ಮಾಡಬೇಕು ಅದನ್ನು ಬಿಟ್ಬಿಟ್ಟು ನೀವು ಕೊತ್ತ ಮಂಜು ಅಲ್ಲಿ ಹಂಗೆ ಅಲ್ಲಿಗೆ ಇದು ಅಂಬೇಡ್ಕರ್ ಜಯಂತಿ ಅವರು ರೂಲಿಂಗ್ ರೂಲಿಂಗಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎ ನೀವು ಯಾರು ಬೇಡ ಅಕೆ ನಿಮ್ಗೇನಾದ್ರು ಕೊಟ್ಟು ತಡೆಯಾಜ್ಞೆ ನಿಮ್ಗೆ ಬೇಡ ಅಂತ ಅವ್ರಿಗೆ ಹೇಳಕ್ಕೆ ಏನಾದರು ತಡೆಯಾಜ್ಞೆ ಕೊಟ್ಟಿದ್ಯಾ ಅಥವಾ ಏನಾದರೂ ತಂದಿದೆಯಾ ಆ ಯೋಗ್ಯತೆ ಇದೆಯಾ ಆ ಶಕ್ತಿ ಇದೆಯಾ ನಿಮಗೆ ಅದನ್ನು ಮನದಾನ ಮಾಡಿಕೊಂಡು ದಯವಿಟ್ಟು ಹೇಳ್ತಾ ಇದ್ದೀವಿ ನೀವು ಪ್ರಕಾಶ ಪ್ರಕಾಶ್ ಅವರು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಈ ಒಂದೆರಡು ಮಾತುಗಳನ್ನು ಅವಕಾಶ ಕೊಡೋದಕ್ಕೆ ಅವ್ರಿಗೆ ಎಚ್ಚರಿಕೆ ನೀಡುತ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಆತ್ಮೀಯ ಮಾಧ್ಯಮ ಮಿತ್ರ ಇಷ್ಟೊತ್ತು ನಮ್ಮ ಏನು ಮುಖಂಡರೆಲ್ಲ ಮಾತಾಡಿದ್ದಾರೆ ಕೋರ್ಟ್ ವಿಚಾರ ಅಂತೇನೋ ಸುಕುಮಾರ್ ಅವ್ರು ಕೇಳ್ತಾ ಇದ್ರು ಕೋರ್ಟಲ್ಲಿ ಏನು ಕೇಸ್ ಆಗಿದೆ ಅನ್ನೋದು ಇಡೀ ತಾಲೂಕು ಗೊತ್ತು ಇಡೀ ಜಿಲ್ಲೆಗೆ ಗೊತ್ತು ರಾಜ್ಯಕ್ಕೆ ಗೊತ್ತಿರೋ ವಿಚಾರ ಆ ಕೋರ್ಟ್ ಆದೇಶವನ್ನ ಸರ್ಕಾರಕ್ಕೆ ತಂದಿರೋದು ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಮಾಡಿದ್ದಾರೆ ಆದರೆ ಆ ಕ್ರಮವನ್ನು ಸರ್ಕಾರ ರಾಜೀ ಇದು ಮಾಡಿದೆ ಏನೋ ಕ್ಷಮೆ ಕೊಟ್ಟಿದೆ ಹಾಗಾಗಿ ಅದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು ಇದಕ್ಕೆ ಯಾರೇ ಆಗಲಿ ಇಷ್ಟೊತ್ತು ಆದರೆ ಆ ಪ್ರಶ್ನೆ ಅವರು ನೀವು ಕೇಳಿದರೆ ಅದಕ್ಕೆ ನಮ್ಮವ್ರು ಕರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ ಕೊತ್ತೂರು ಮಂಜುನಾಥ್ ಒಬ್ಬರ ಮೇಲೇನೆ ಅಲ್ಲ ಏನು ಈ ಜಾತಿ ವಿಚಾರದಲ್ಲಿ ಸುಮಾರು ಒಂದು ಐದಾರು ಜನವನ್ನು ಕ್ಷಮ ಕ್ಷಮದಾನ ಕೊಟ್ಟಿದೆ ಸರ್ಕಾರ ಹಾಗಾಗಿ ಅದಕ್ಕೆ ಯಾರೇ ಆಗಲಿ ಪ್ರಶ್ನೆ ಮಾಡಂಗಿಲ್ಲ ಆ ಸಬ್ಜೆಕ್ಟ್ ಬಿಟ್ಬಿಟ್ಟು ನಾವು ಕೇಳ್ತಾ ಇರೋದೇಟ್ರೆ ಅಂಬೇ ಏನು ನಮ್ಮ ಸಂವಿಧಾನವನ್ನು ನಮ್ಮ ರಿಸರ್ವೇಷನ್ ಕಾನ್ಸ್ಟಿಟ್ಯೂಷನ್ ಕಿತ್ಕೊಂಡ್ಬಿಟ್ಟ ಕಳ್ತನ ಮಾಡಿಬಿಟ್ಟ ಅಂತ ಹೇಳ್ತಾ ಇದ್ದೀರಲ್ಲ ಯಾಕೆ ಸಮಯ ಈಗ ಏನು ಕಣ್ಣು ಹೋಗಿದೆಯಾ ಎಲ್ಲ ಕೇಳಬೇಕಾಗಿರೋದು ಈ ತಾಲೂಕಿನ ದಲಿತ ಮುಖಂಡರಿದ್ದಾರೆ ಹಿರಿಯರು ಬುದ್ಧಿಜೀವಿಗಳಿದ್ದಾರೆ ಮೇಧಾವಿಗಳಿದ್ದಾರೆ ಯಾಕೆ ಯಾಕೆ ಅವ್ರ ಪ್ರಶ್ನೆ ಮಾಡ್ತಾ ಇಲ್ಲ ಎಲ್ಲರೂ ತಲೆ ಮಾಡ್ಕೊಂಡಿದ್ದೀರ ಅಂದ್ಕೊಂಡಿದಾರೆ ಕೊತ್ತೂರು ಮಂಜಿಗೆ ಏನೂ ಇಲ್ಲ ಆದರೆ ಆತನ ಸರ್ವಿಸ್ ನೋಡಿ ಆತನ ಒಳ್ಳೆತನ ನೋಡಿ ಎಲ್ಲೋ ಕೆಲಸ ಸ್ವಲ್ಪ ಸ್ವಲ್ಪ ತಪ್ಪಾಗಿದೆಯೋ ಇಲ್ವೋ ಇನ್ನೂ ನಮ್ಗೆ ಗೊತ್ತಿಲ್ಲ ಕೋರ್ಟಲ್ಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅದು ಕೋರ್ಟ್ ಇದೆ ಕಾನೂನಿದೆ ಎಲ್ಲರೂ ಗೌರವ ಕೊಡಬೇಕು ನಾವು ಸಂವಿಧಾನ ಗೌರವ ಕೊಡೋರು ಆ ವಿಚಾರವನ್ನು ಮನದಲ್ಲಿಟ್ಕೊಂಡು ಪದೇ ಪದೇ ನೀವು ಹೋಗಿ ಅವರು ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ ಈ ಮುಳಬಾಗದ ತಾಲೂಕು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅದಕ್ಕೆ ಮುಳಬಾಗಲ ತಾಲೂಕಿನ ಜನತೆ ಅದನ್ನ ತಲೆ ಮೇಲೆ ಇಟ್ಕೊಂಡಿರೋದು ಈಗ ನಿಮ್ಮ ಕೋಲಾರಕ್ಕೆ ಬಂದಿದ್ದಾರೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅವ್ರ ಕಡೆಯಿಂದ ಕೆಲಸಗಳು ತೊಗೊಳ್ಳಿ ಸೇವೆ ತಗೊಳ್ಳಿ ಅದು ಬಿಟ್ಬಿಟ್ಟು ಅಭಿವೃದ್ಧಿ ಕಡೆಗೆ ಹೋಗೋದು ಬಿಟ್ಬಿಟ್ಟು ವಿನಾಕಾರಣ ನಾವು ಬರೋಲ್ಲ ಬರಬೇಡಿ ಅಂಬೇಡ್ಕರ್ ವಿಚಾರದಲ್ಲಿ ಇಷ್ಟ ಇದ್ರೆ ಅವ್ರು ಹೋಗ್ಬೋದು ಅವರು ರಾಷ್ಟ್ರಪಿತ ಇಡೀ ವಿಶ್ವನೇ ಅವ್ನ ಕೊಂಡಾಡ್ತಾ ಇದೆ ಅಂಥ ವ್ಯಕ್ತಿಯನ್ನು ಹೋಗೋದು ಎಲ್ಲರೂ ಧರ್ಮ ಇದೆ ಹೋದ್ರೆ ಹೋಗ್ಬೋದು ಇಲ್ಲ ನಿನ್ನ ಮನೆಯಲ್ಲಿ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೊ ಪರವಾಗಿಲ್ಲ ಆ ಬಗ್ಗೆ ವಿನಾಕಾರಣ ಟೀಕೆ ಮಾಡೋದು ದಯವಿಟ್ಟು ನಿಲ್ಲಿಸಬೇಕು ಇವೆಲ್ಲ ನಿಮಗೆಲ್ಲ ಶೋಭೆ ತರಲ್ಲ ಅಂತ ಈ ಮೂಲಕ ನಾನು ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಇದೆ ನನ್ನ ಹತ್ರ ಇದೆ ಕೊಡ್ತೀನಿ ಬೇಕಾಗಿದ್ದರೆ ಅರ್ಥ ಆಯ್ತಾ ಅದನ್ನು ಬೇಕಾಗಿದ್ದರೆ ನೀವು ಸಂಬಂಧಪಟ್ಟವರನ್ನ ತಿಳ್ಕೊಬೋದು ಇದನ್ನೆಲ್ಲ ನೀವು ಇನ್ನೂ ಪ್ರಶ್ನೆ ಮಾಡಬೇಕಂದ್ರೆ ಡಿ ಸಿ ಹತ್ರ ಹೋಗಿ ಯಾಕಂದರೆ ಡಿ ಸಿ ಅವ್ರಿಗೆ ಗೊತ್ತಿರತ್ತೆ ಕನ್ಸಲ್ಟ್ ಕನ್ಸಲ್ಟು ಸಂಬಂಧಪಟ್ಟವರು ಅದಕ್ಕೆ ಕಾರಲತ್ತರ ಬಿಟ್ಬಿಟ್ಟು ಅದು ಬಿಟ್ಬಿಟ್ಟು ಅದೇ ಇದು ಯಾವ್ದು ಇದು ಸಣ್ಣ ಪುಟ್ಟಕ್ಕೆಲ್ಲ ಅಭಿವೃದ್ಧಿ ವಿಚಾರಗಳು ಬಿಟ್ಬಿಟ್ಟು ಮಂಜು ಅವರು ಮಂಜು ಅವರು ನಾವು ಅವ್ರ ಹೆಸರುಗಳು ಹೇಳೋಕ್ಕೂ ಬೇಜಾರಾಗುತ್ತೆ ನಾಚಿಕೆ ಆಗತ್ತೆ ನಾವು ಅನ್ಕೋ ಈಗ ನೀನು ಒಳ್ಳೆ ಕೆಲಸ ಮಾಡಿದ್ರೆ ನಾವು ಹೃದಯದಲ್ಲಿ ಇಟ್ಕೊಂಡು ನಿಮ್ಮ ಹೆಸ್ರು ಹೇಳ್ತೀವಿ ಅದು ಬಿಟ್ಬಿಟ್ಟು ಈ ಥರ ನೀಚ ಕೆಲ್ಸಕ್ಕೆ ಮಾಡ್ತಾಯಿದ್ರೆ ನಿಮ್ಮ ಹೆಸರು ಹೇಳೋಕ್ಕೂ ನಾಚಿಕೆ ಆಗತ್ತೆ ಯಾಕಂದರೆ ನಿಮ್ಮನ್ನು ಬೈದರೆ ನಮ್ಮನ್ನು ಬೈಕೊಂಡಂಗೆ ಹಾಗಾಗಿ ದಯವಿಟ್ಟು ಇಂಥವೆಲ್ಲ ಬಿಡ್ಬಿಡಿ ಅಂತ ಹೇಳ್ತಾ ನಾನು ಎರಡು ಮಾತು ಸರ್ ಮುಗ್ತಾಯಿದ್ದೀನಿ ಉದ್ದೇಶ ಏನು ಹೇಳಿ ಸರ್ ಆತ್ಮೀಯ ಮಾಧ್ಯಮದ ಬಂಧುಗಳೇ ಕೋಲಾರ ತಾಲೂಕಿನಲ್ಲಿ ಯಾರೋ ಒಬ್ಬ ದಲಿತ ಮುಖಂಡರು ಕೊತ್ತೂರು ಮಂಜುನಾಥ್ ಅವ್ರ ಅಂಬೇಡ್ಕರ್ ಜಯಂತಿಗೆ ಬರಬಾರ್ದು ಅಂತಕ್ಕಂಥ ವಿಚಾರ ಈಗ ಎಲ್ಲ ಕೂಡ ನಮ್ಮ ನಾಯಕರೆಲ್ಲ ಮಾತಾಡ್ತಾ ಇದ್ದಾರೆ ಸೊ ಈ ವಿಚಾರಕ್ಕೆ ನನ್ನ ವಿರೋಧ ಇದೆ ಇದು ಪ್ರಜಾಪ್ರಭುತ್ವ ಇಡೀ ಭಾರತ ದೇಶಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀವು ಬರಬಾರ್ದು ಅನ್ನೋದಾದರೆ ಅದು ಡಿಕ್ಟೇಟರ್ ಡಿಕ್ಟೇಟರ್ಶಿಪ್ ಆಗುತ್ತೆ ನಿರಂಕುಶ ವಾದ ಅಂತಾರೆ ಅದನ್ನು ಏನಂತೀವಿ ನಿರಂಕುಶ ವಾದ ಅಂತಾರೆ ನಿರಂಕುಶತ್ವಕ್ಕೆ ಇಲ್ಲಿ ಬಾದದಲ್ಲಿ ಅವಕಾಶ ಇಲ್ಲ ಆಲ್ ಆರ್ ಈಕ್ವಲ್ ಇನ್ ಫ್ರಿಂಟ್ ಆಫ್ ಲಾ ಅಂತಾರೆ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು ಅದು ಕಾನೂನಿದೆ ಕಾನೂನಿನ ಪರಿಧಿ ಇದೆ ಕಾನೂನಿನ ಪರಿಧಿಯೊಳಗೆ ಆಡಳಿತಾತ್ಮಕ ವಿಚಾರಗಳಿದ್ದಾವೆ ಆಡಳಿತಾತ್ಮಕ ವಿಚಾರಗಳು ಬಂದಾಗ ಆಡಳಿತ ಅದನ್ನು ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತದೆ ಕೋರ್ಟ್ ವ್ಯಾಪ್ತಿಯನ್ನು ಬಿಟ್ಟು ಆಡಳಿತಾತ್ಮಕ ವಿಚಾರ ಬಂದಾಗ ಸರ್ಕಾರ ಇರುತ್ತೆ ಸರ್ಕಾರದಲ್ಲಿ ಆಡಳಿತ ಇರುತ್ತೆ ಆ ಆಡಳಿತ ಏನು ಮಾ ಏನಾಗಬೇಕು ಏನು ಮಾಡಬೇಕು ಅಂತ ತೀರ್ಮಾನ ಮಾಡುತ್ತೆ ಹಾಗಂತ ಒಬ್ಬ ಶಾಸಕರನ್ನು ನೀವು ಅಂಬೇಡ್ಕರ್ ಜಯಂತಿಗೆ ಬರಬಾರ್ದು ಅಂತಕ್ಕಂಥ ವಿಚಾರ ತಪ್ಪು ಇದು ಇದು ಇದನ್ನು ಮಾಡಬಾರ್ದಾಗಿತ್ತು ಯಾವುದೇ ನಾಯಕ ಆಗಲಿ ನಾವ್ಯಾ ನಾವಾಗಲಿ ಇನ್ನೊಬ್ಬರಾಗಲಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಕ್ಕುಗಳನ್ನು ಕೊಟ್ಟಿದ್ದಾರೆ ಅವರ ಹಕ್ಕುಗಳನ್ನು ನೀವು ಮಟಕು ಮಾಡ್ತಕ್ಕಂಥ ಅಧಿಕಾರ ಯಾವಂಗೂ ಇಲ್ಲ ದಯಮಾಡಿ ದಲಿತ ಮುಖಂಡರು ಅಲ್ಲಿ ಯಾರು ನೀವು ಇದು ಮಾಡಿದ್ದೀರಿ ತವ ಅರ್ಥ ಮಾಡಿಕೊಳ್ಬೇಕು ನಿಮ್ದೇನಿದೆಯೋ ಕೂಡ ಕಾನೂನಿನ ಪರಿಧಿ ಕಾನೂನೇ ಪಡೆದು ಬಿಟ್ಟಿಗೆ ಆಡಳಿತಾತ್ಮಕ ಪರಿಧಿಗೆ ಹೋಗಿದೆ ಆಡಳಿತಾತ್ಮಕ ಪರದಿಯೊಳಗೆ ಸರ್ಕಾರಗಳು ಏನು ತೀರ್ಮಾನ ತೆಗೆದುಕೊಳ್ತದೆ ಆ ತೀರ್ಮಾನಗಳಿಗೆ ಎಲ್ಲರೂ ಕೂಡ ಬದ್ಧವಾಗಿರಬೇಕಾದಂಥ ಒಂದು ಜವಾಬ್ದಾರಿ ನಮ್ಮೆಲ್ರಿಗೂ ಇದೆ ಹಾಗಂತ ಯಾರನ್ನೂ ಒಬ್ಬನ ಟಾರ್ಗೆಟ್ ಮಾಡಿ ಮಾತಾಡ್ತಕ್ಕಂಥದ್ದು ಆಗಿರ್ತಕ್ಕಂಥ ಇದನ್ನು ನೀವು ಕಾನೂನು ಹೋಗಿ ನೀವು ಬೇಕೋ ನೀವು ಕಾನೂನು ವ್ಯಾಪ್ತಿ ಇದೆಯಲ್ಲ ಯಾಕೆ ಹೋಗಲಿಲ್ಲ ನೀವು ನಾನಿವತ್ತು ಯಾರೋ ಅಷ್ಟೇ ಅವ್ರ ಹೆಸರು ಕೂಡ ನನಗೆ ಗೊತ್ತಿಲ್ಲ ಆ ನನಗೆ ಪ್ರಶ್ನೆ ನೇರವಾಗಿ ಪ್ರಶ್ನೆ ಮಾಡ್ತೀನಿ ಎಲ್ಲಿ ಎಲ್ಲಿ ಹೋಗಿದ್ದೀರಿ ನೀವು ಎಲ್ಲಿ ಯಾವ ಕೋರ್ಟ್ಗೆ ಹೋಗಿದ್ದೀರಿ ಏನು ನೀವು ಆ ವಿಚಾರಕ್ಕೆ ಏನು ಹೋರಾಟ ಮಾಡಿದ್ದೀರಿ ನೀವು ಯಾಕೆ ಮಾತಾಡ್ತೀರಿ ನೀವು ಒಳ್ಳೆಯ ಸಮಾಜ ಸೇವೆ ಮಾಡೋರಿಗೆ ನಿಮ್ಮ ಕೈಲಾಗೋ ಪ್ರೋತ್ಸಾಹ ಕೊಡಿ ಇಲ್ಲಾದರೆ ದೂರ ಇರಿ ನಿರಂಕುಶತ್ವಕ್ಕೆ ಭಾರತದಲ್ಲಿ ಅವಕಾಶ ಇಲ್ಲ ದಯಮಾಡಿ ತಾವು ಅಂಬೇಡ್ಕರ್ ವಾದಿಗಳಾಗಿದ್ದರೆ ತಾವು ಅರ್ಥ ಮಾಡ್ಕೊಳ್ಬೇಕು ಏನೋ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ರಿಗೂ ಕೂಡ ಹಕ್ಕಿದೆ ಅವರ ಹಕ್ಕುಗಳನ್ನು ಅವರು ಪ್ರತಿಪಾದನೆ ಮಾಡ್ಕೊಳ್ತಕ್ಕಂಥ ಇದನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ ಆ ಸಂವಿಧಾನ ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀವೇನಾದರೂ ಈ ರೀತಿಯ ದುರ್ನಳಿತ ದುರ್ನಡತೆಗಳನ್ನು ನೀವು ಮಾಡೋದಾದರೆ ಅದು ಡೈರೆಕ್ಟಾಗಿ ನೀವು ಬಾಬಾ ಸಾಹೇಬರಿಗೆ ಮಾಡ್ತಕ್ಕಂಥ ಅವಮಾನ ಆಗ್ತದೆ ತಾವೇನಿದ್ರು ಕೂಡ ಕೋರ್ಟು ಆಡಳಿತ ಸರ್ಕಾರ ಈ ಮಧ್ಯದಲ್ಲಿ ನೀವು ಹೋರಾಟ ಮಾಡಿ ಯಾರೇ ವ್ಯಕ್ತಿಯನ್ನು ನೀವು ಹಲ್ಲೆಗೆಳಿದು ಮಾತಾಡ್ತಕ್ಕಂಥ ತಪ್ಪಾಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ತಾ ತಾವು ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೂಡ ನಾನು ಎಲ್ಲ ನಮ್ಮ ದಲಿತ ಜನಾಂಗದ ಪರವಾಗಿ ಕೂಡ ನಾನು ಅವರಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಜೈ ಭೀಮ್ ಕಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ